ಮಗಳು ನೋಡ್ಬೇಕು ಅಂತ ಆಸೆ ಆಗ್ತಿದ್ಯಾ? ಇಲ್ಲಿ ಎಷ್ಟಾಡ್ರು ಕೊಟ್ರೆ ಲಿವ್ ಲೈಫ್ ಕಿಂಗ್ ಸೈಜ್ ಅಂತ ಹಾಕ್ಸ್ಬಿಟ್ಟಿದೀನಿ. ಒಂದ್ ಸ್ವಲ್ಪ ಹಿಂದಕ್ಕೆ ಹೋಗಲ್ಲ. ಟೈಮ್ ಇಪ್ಪತ್ತೇಳು ವರ್ಷದಲ್ಲಿ ನಾವು ಹುಟ್ಟಿತ್ತವಿಂದ ಇಲ್ಲಿವರೆಗೂ ಒಂದಿನೂ ಹೋಗಿರ್ಲಿಲ್ಲ. ಮೊದಲನೇ ಬಾರಿಗೆ
Welcome back to Madan Gowda YouTube channel.
ಬರಗಂಟ ಹೋಗಲ್ಲ ಅಂತ ಇದ್ರಂತೆ. ಹೆಂಗ್ರ ಸಮಾಚಾರ?
Hello, welcome to my home.
ನಮ್ಮ ಬಾವಾರೇನು ಮಾತಾಡ್ತಾ ಇಲ್ಲ ಅಂದೆ. Hi guys, welcome back to Madan Gowda YouTube channel. ಇವತ್ತಿನ ಬ್ಲಾಗ್ ನಾನು ನಮ್ಮ ಬೆಂಗಳೂರು ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಂಗಳೂರು ಮನೆಯಿಂದ ಏನಕ್ಕಪ್ಪ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತಂದರೆ, ನಾವು ಆಗಲೇ ಬೆಂಗಳೂರಲ್ಲಿ ಇದ್ದೀವಿ.
ಯಾವ ಇವು ಇವೆಲ್ಲ?
ಈ ವಿಡಿಯೋ ಏನು ಅಂತ ನೀವು ತಮ್ಮನೇಲಿ ನೋಡಿರ್ತೀರಾ. ಜಸ್ಟ್ ಒಂದು ಫ್ಯಾಮಿಲಿ ಮೀಟಪ್ಪು. ನಮ್ಮ ಫ್ಯಾಮಿಲಿ ಅಂದರೆ ನಮ್ಮ ಅಮ್ಮವ್ರ ಕಡೆ ನಮ್ಮ ಚಿಕ್ಕಮ್ಮ, ನಮ್ಮ ದೊಡ್ಡಮ್ಮ ಆಗಲೇ ಮದುವೆ ಆಗಿ ಹದಿನೈದು ದಿನ ಆಯಿತು, ಇನ್ನೂ ಸಿಕ್ಕಿರಲಿಲ್ಲ. ಆ್ಯಂಡ್ ನಮ್ಮ ಅಜ್ಜಿನೂ ಕೂಡ ಬರ್ತಾ ಇದ್ದಾರೆ. ಒಂದು ಫ್ಯಾಮಿಲಿ ಫಂಕ್ಷನ್ ಇದೆ. ನಮ್ಮ ಅಮ್ಮವರ ದೊಡ್ಡಪ್ಪನ ಮಗ ಒಂದು ದೇವ್ರಿಗೆ ಮಿಡ್ ನೈಟಲ್ಲಿ ಅಭಿಷೇಕ ಅಂತ ಇಟ್ಕೊಂಡಿದ್ದಾರೆ, ಇನ್ವೈಟ್ ಮಾಡಿದ್ದಾರೆ. ಎಲ್ಲ ಅಲ್ಲಿಗೆ ಹೋಗ್ತಾ ಇದೀವಿ. ಆ್ಯಂಡ್ ಸಖತ್ತಾಗಿ ಆಕ್ಟಿವ್ ಮಾಡ್ತೀಯ ಕಣ. ವಿಡಿಯೋ ಸ್ಟಾರ್ಟ್ ಮಾಡಿ ಗಾಯ್ಸ್.
ಏನಪ್ಪ ಮಾಡೋದು,
ಆಗಲೇ ಒಂದೂವರೆ ದಿನ ಆಯಿತು. ಒಂದೂವರೆ ದಿನದಿಂದ ಅಬ್ಸ್ಕೊಂಡಾಗಿದ್ದಾನೆ ಬೆಂಗಳೂರಿಂದ.
ಕೆಲ್ಸ ಏನ್ ಮಾಡೋದು, ಕೆಲ್ಸಕ್ಕೆ ಹೋಗಿದ್ದೆ.
ಎಲ್ಗೋಗಿದ್ದಾಣ? ಹಾಂ,
ಅಲ್ಲಲ್ಲಲ್ಲಲ್ಲ.
ಆಯ್ತು, ನನ್ನ ಫೇವ್ರೆಟ್ ಪ್ಲೇಸ್ ಕಣ. ನೀನು ಮನಗಿದ್ಯಲ್ಲ, ಬಂದೆ ಅಡ್ಗೆ ಎಲ್ಲಿ ಮಲಿಕೋತಿಯಲ್ಲ.
ಇದಲ್ಲ ಕಣೋ, ಅದು ಕಣೋ ನಿನ್ ಫೇವ್ರೆಟ್ ಪ್ಲೇಸ್.
ಆ್ಯಂಡ್ ಅವಳು ಇಲ್ಲದೆ ಇರೋದಕ್ಕೆ ಅವಳ ರೂಮು ಫುಲ್ ಬಿಕ್ಕೋ ಅಂತ ಐತೆ, ಕಾಲು ಖಾಲಿ. ಈಗ ನಾನು ಇದನ್ನು ಯುಟಿಲೈಸ್ ಮಾಡ್ಕೊಂಡಿದ್ದೀನಿ. ಎಲ್ಲ ಅರ್ಧಕ್ಕರ್ಧ ಐಟಮ್ಸ್ ಎಲ್ಲ ತಗೊಂಡು ಹೊಂಟೋಗಿದ್ದಾಳೆ. ಇನ್ನು ವಾರ್ಡ್ರೂಬಲ್ಲಿ ಇಟ್ಟಿದ್ದಾಳೆ. ಬಟ್ಟೆಗಳೆಲ್ಲ ಇಲ್ಲೇ ಬಿಟ್ಟಿದ್ದಾಳೆ. ಬಟ್ಟೆ ಬಿಡಿ, ಮೂರು ಮನೆಗೂ ಆಗುವಷ್ಟು ಇನ್ನೂ ಬೇಜಾನೈತೆ. ಇದು ಬೇರೆ ತೊಗೊಂಡಿದ್ಲು ರೀಸೆಂಟಾಗಿ ಇಟ್ಕೊಳ್ಳೋಕ್ಕೆ ಅಂತ. ಎಲ್ಲ ಮೆಸ್ಸಿ ಆಗಿದೆ. ಆದರೂ ಲೋನ್ಲಿ ಫೀಲ್ನೆಸ್ ಅವಳಿಲ್ಲ ಅಂತ ಅಂದ್ಬಿಟ್ಟು ಮದನ ಹೋಗ ಹೂವು ತಗೊಬರೋ. ಬೆಳಗ್ಗೆ ಎದ್ರೆ ಗಾಯ್ಸ್ ಅವಳದು ಕೆಲಸ ಏನು ಅಂತಂದರೆ ತೊಳಿ, ಬೆಳಗು, ಪೂಜೆ ಮಾಡು, ಮದನ ಹೋಗಿ ಹೂವು ತಗೋಬಾ, ಮದನ ಹೋಗಿ ಕಾಯಿ ತಗೋಬಾ, ಮದನ ಹೋಗಿ ಎಲೆ ತಗೋಬಾ, ಮದನ ಮೂಸಂಬಿ ಜ್ಯೂಸ್ ಬೇಕು ಅಂತ ಯಾವಾಗಲೂ ಕೇಳ್ತಾ ಇಲ್ಲ. ಅದನ್ನೆಲ್ಲ ಮಿಸ್ ಮಾಡ್ಕೊತಾ ಇದೀನಿ. ಇನ್ನೇನು ಕರ್ಕೊಂಬಂದ್ಬಿಡ್ತೀನಿ ನೆಕ್ಸ್ಟ್ ಒಂದು ವಾರಕ್ಕೆ ಬಂದು ಇಲ್ಲೇ ಒಂದು ವಾರ ಇದ್ಬಿಟ್ಟು ಹೋಗು ಅಂತ ಹೇಳ್ತೀನಿ. ನೋಡೋಣ ಏನಂತಾಳೆ. ಗಾಯ್ಸ್, ಈಗ ಒಂದು ಸ್ವಲ್ಪ ಕೆಲಸ ಇದೆ, ಲೋಹಿತಂಗೋಸ್ಕರ ವೆಯ್ಟ್ ಮಾಡ್ತಿದ್ದೆ. ಬಂದವನೇ ಎಂಟನೇ ಮೈಲಿಗೆ ಹೋಗ್ಬೇಕು. ಒಂದು ಸ್ವಲ್ಪ ಗಾಡಿ ಪ್ರಾಬ್ಲಮ್ ಹೋಗಿದೆ, ಇಂಡಿಕೇಟ್ರು ಮುರಿದೋಗಿದೆ, ಸ್ವಲ್ಪ ಡೇಂಜರು. ನೆನ್ನೆ ಆಕ್ಸಿಡೆಂಟ್ ಬೇರೆ ಆಗ್ಬಿಡ್ತಿತ್ತು. ಅದಕ್ಕೋಸ್ಕರ ಬಾರಲ್ಲ ಐತೆ, ಒಂಚೂರು ಬೇಗ ಹೋಗಿ ಚೇಂಜ್ ಮಾಡ್ಸ್ಕೊ ಬರೋಣ ಅಂತ ಎಂಟನೇ ಮೈಲಿ ಕರ್ಕೊಯ್ತಾ ಇದೀನಿ. ಮುಸ್ತಫನ್ ಥರ ಹೆಲ್ಮೆಟ್ ಹಾಕೊಂಡು ರೆಡಿ ಆಗ್ಬಿಟ್ಟವನೆ. Let's go. ಹಿಂದೆಯಿಂದ ನೋಡಿದ್ರೆ ಸೇಮ್ ಹುಡುಗಿ ಥರ ಕಾಣ್ತಾವನೆ, ಆದರೆ ಇವನು ಹುಡುಗಿ ಅಲ್ಲ, ಹುಡುಗ.
No comments.
Indicator ಹಾಕ್ಸೋಣ ಅಂತ ಈಗ ಶೋರೂಮ್ ತಗೊಬಂದ್ರೆ ಹೆವಿ ಗಾಡಿಗಳು ಗಾಯ್ಸ್, ಆಗಲ್ಲ ಇವತ್ತು ವೀಕೆಂಡು ಅಂತ ಅಂದ್ಬಿಟ್ರು. ಅದಕ್ಕೆ ಸೋಮವಾರ ಬರೋಣ ಅಂತ ಅಂದ್ಕೊಂಡಿದ್ದೀವಿ. Task is failure. ಏನಣ್ಣ ಇದು ದನ ದನ ಇದ್ದಂಗೆ ಐತಲ್ಲೋ, ಹೆಂಗ ಓಡ್ಸೋದೀಗ? ನಮ್ಮಂತಾಗೆಲ್ಲ ಸೂಟೆ ಆಗಲ್ಲ ಅನ್ಕೊಬಿಡಿ ಗಾಡಿಗಳು. ವೇಟ್ ಐತೆ. ಎಷ್ಟು ಸಿ ಸಿ ಮಚ್ಚ ಇದು?
ಹಾ, Four hundred four hundred
ಎಷ್ಟು ಸಿ ಸಿ ಇದು? Four hundred C ಸಿನ ಗಾಡಿ ಇದು.
ಹಾ.
ಏನು ನೋಡು.
ಎಲ್ಲ ಇದು ನನ್ನೇ ಒತ್ಕೊ ಹೋಯ್ತದೆ. ಇಲ್ಲಿ ಎಷ್ಟಾಡ್ರು ಕೊಟ್ರೆ
ಹಾ,
ಅಪ್ಪ ಸಿಂಹ ಗರ್ಜನೆ ಮಾಡ್ದಂಗ್ ಮಾಡ್ತದೆ.
ಕೊಟ್ಟಿಲ್ವಾ ಮೂರು?
ಕಾಸು ತಕ್ಕಂಗ್ ಕಜಾಯ ಅಂತ್ಯಾ? ಸರಿಯಾಗೈತ್ ಬಿಡು. ನನ್ ರಾಣಿನೇ ಆರ್ ಪಿ ಎಂ ಜಾಸ್ತಿ ಅನ್ಕೊಂಡಿದ್ದೆ, ಕೆ ಟಿ ಎಂ
ಭಯಂಕರ ಐತೆ. ನಾನು ಅನ್ಕೊಂಡಿರ್ಲಿಲ್ಲ ಈ ಗಾಡಿ ಹಿಂಗೈತೆ ಅಂತ.
ನಿನ್ನಂತರ್ಗ ಅಷ್ಟೇ ಸೂಟ್ ಆಗೋದು. ಲಿವ್ ಲೈಫ್ ಕಿಂಗ್ ಸೈಜ್ ಅಂತ ಹಾಕ್ಸ್ಬಿಟ್ಟಿದೀನಿ. ಯಾಕೆಂದ್ರೆ ನಮ್ಮ ಅಪ್ಪನಿಗೆ, ನಮ್ಮಪ್ಪ ರಾಜನಂಗ್ ಬದುಕಿ ರಾಜನಾಗ ಹೊಂಟೋದ್ರು ಅಂದ್ಬಿಟ್ಟು ಅವ್ರ ಥರನೇ ಇರ್ಬೇಕು ಅಂತ ಲಿವ್ ಲೈಫ್ ಕಿಂಗ್ ಸೈಜ್. ಸ್ವಲ್ಪ ಹಿಂದಕ್ಕೆ ಹೋಗಲ್ಲ, ಝೂಮಲ್ಲಿ ನೋಡಿದ್ರೆ ಭಯ ಭಯ ಬಿದ್ದರು ಜನ.
ಇದಾ ಹಿಂಗ ಹಿಂಗ
ಹೆಂಗೋಯ್ತೆ ನೋಡು. ಸೊ ಗೈಸ್, ಇವನಿಂದನೇ ಲೇಟ್ ಆಗಿದ್ದು, ಆಗ್ಲೇ ನಾವು ಹೊರಟಿರ್ಬೇಕಾಯ್ತು. ನಮ್ಮ ಅಕ್ಕ ನಾಯಂಡಹಳ್ಳಿಲಿ ಕಾಯ್ತಾ ಇದ್ದಾಳೆ. ಆ್ಯಂಡ್ ನಾಳೆ ಪ್ಲ್ಯಾನ್ಸ್ ಏನಂದರೆ ಮಿಡ್ ನೈಟಲ್ಲಿ ಒಂದು ಪೂಜೆ ಇದೆ, ಅಲ್ಲಿಂದ ಮುಗಿಸ್ಕೊಂಡು ಮೈಸೂರಿಗೆ ಹೋಗ್ಬೇಕು. ಮೈಸೂರಲ್ಲಿ ಮಧು, ನಿಖಿಲ್, ನಿಶಾ ಎಲ್ಲರನ್ನೂ ಮೀಟ್ ಮಾಡ್ಕೊಂಡು ತಿರ್ಗಾ ಊರಿಗೆ ಬರಬೇಕು. ಬಾಯ್ಸ್ ಎಲ್ಲ ಟ್ರಿಪ್ ಹೋಗ್ತಾ ಇದ್ದೀವಿ ಧರ್ಮಸ್ಥಳ, ಅದೆಲ್ಲ ನೆಕ್ಸ್ಟ್ ವ್ಲಾಗ್ ಮಾಡ್ತೀನಿ ಬಾಯ್ಸ್ ಜೊತೆ, ಕೆಸಪುರದ ಐಕ್ಲು. ಆ್ಯಂಡ್ ನಮ್ಮೊಂದಿಗಿದ್ದಾರೆ ನಮ್ಮ ಮದರ್ ಇಂಡಿಯಾ. ಅಮ್ಮ, ನಾಳೆ ಮೈಸೂರಿಗೆ ಹೋಗ್ತಾ ಇದೀನಿ, ನೀನು ಬರಬೇಕು ಮಗಳು ಮನೆಗೆ. ಬರ್ತೀಯಾ?
ಹ್ಮ್ ಹ್ಮ್
ಆ ಬರ್ತೀಯಾ? ನೋಡ್, ಮಗಳು ನೋಡಬೇಕು ಅಂತ ಆಸೆ ಆಗ್ತಿದ್ಯಾ? ಆ ಸೌಂಡ್ ಬರಲಿ. ಸೊ ಗೈಸ್, ಇಲ್ಲಿಂದ ಹೊರಡೋಣ. ನಮ್ಮ ಅಕ್ಕ ವೆಯ್ಟ್ ಮಾಡ್ತಿದ್ದಾಳೆ. ಅಲ್ಲಿ ಹೋಗಿ ನಮ್ಮ ಅಕ್ಕನ ಪಿಕಪ್ ಮಾಡ್ಕೊಂಡು ತಿರ್ಗಾ ಊರಿಗೆ ಹೋಗಿ ನಮ್ಮ ಅಜ್ಜಿನ ಪಿಕಪ್ ಮಾಡ್ಕೊಂಡು ಅಲ್ಲಿಂದ ಮಂಡ್ಯ ಹೋಗ್ಬೇಕು. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಸೊ ಗೈಸ್, ಈಗ ನಾವು ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀವಿ. ಭಾಳ ಲೇಟ್ ಆಗಿಬಿಟ್ಟಿದೆ. ನೋಡುವ ಏನು ಆಗಲೇ ಸ್ಲೀಪಿಂಗ್ ಕೋಚಲ್ಲಿ ಇರ್ತಾರೆ. ಅವ್ವಾ, ಓ ಆಗಲೇ ನಿದ್ದೆಗೆ ಹೋಗಿದ್ದೀರಾ? ನಿದ್ದೆಗೆ ಜಾರಿದ್ದಾರೆ. ನಮ್ಮ ಅಕ್ಕ ಬರೋದು ಲೇಟ್ ಆಗೋಯ್ತು. ಅಕ್ಕ ಒಂದ್ ಸ್ವಲ್ಪ
ನಾಯಂಡಹಳ್ಳಿ ದೇವಡ ಪೆಟ್ರೋಲ್ ಬಂಕಿಂದ
ಅಲ್ಲಿಂದ ಒಂದು ಮುಕ್ಕಾಲು ಗಂಟೆ ಜರ್ನಿ ಆಗಿದೆ, ಮುಕ್ ಒಂದು ಅವರ್ ಮೇಲೆ.
ಕಾಲ ಒನ್ ಅವರ್ ಮೇಲಾಯ್ತು. ಬೆಂಗಳೂರು ಟು ಮೈಸೂರು ಹೋಗ್ಬೋದಾಯ್ತು ಆರಾಮಾಗಿ.
ದಬ್ಬೆ ಗಿಬ್ಬೆ ಎಲ್ಲ ಹಾಕೊಂಡು. ಏನವ ಇಷ್ಟೊತ್ತು ಗಂಟೆ ಬರಲಿಲ್ಲ ಅಂತ ಕಾಯ್ಕೊಂಡು ಕೂತಿದ್ದ
ಆ ನಿದ್ದೆ ಬಂದಿತ್ತು. ನಾ ಸ್ನಾನ ಮಾಡಿ ಮನೆ ಒರೆಸಿ ಬಟ್ಟೆಗಳು ನೆನೆಸಲ್ಲ, ಬಟ್ಟೆಯಿಂದ ಮಡ್ಚು ಮಡಗಿ ಸ್ವೆಟರ್ಗಳೇ ಮೂರಿಗೆ ಕಳ್ದಾಗಿದಾವೆ.
ನೋಡಿ ಗೈಸ್.
ಗೌರಿ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ.
ಆದರೂ ಯವ್ವ, ನಿನ್ನ ಧೈರ್ಯಕ್ಕೆ ಮೆಚ್ಬೇಕು ಕಣವ್ವ, ನಿನ್ನ ಧೈರ್ಯಕ್ಕೆ ಮೆಚ್ಚಬೇಕು.
ಹಾಂ, ಏಕೆ?
ಇಷ್ಟು ದೊಡ್ಡ ಮನೇಲಿ ಒಬ್ಳೆ ಮನಿಕೋತೀಯಲ್ಲ, ಒಬ್ಳೆ ಇರ್ತೀಯಲ್ಲ,
ಏನು ಭಯ?
ಮೀಟರ್ ಬೇಕು.
ಏನು ಭಯ? ಅಭ್ಯಾಸ ಆಗ್ಬಿಟ್ಟದೇನು ಇದು.
ನಮ್ಮ ಮನೆ ಜಾಸ್ತಿ ತಿನ್ನಲ್ಲ.
ಏನಪ್ಪಾ ರಸಾಯನ?
ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೀನಿ, ಒಳ್ಳೇದಾಗ್ಲಿ.
ಹ್ಮ್, ಒಳ್ಳೇದಾಗ್ಲಿ. ಹ್ಮ್.
ಗಣಪ, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೀನಿ ಹೊಸ್ದಾಗಿ, ಎಲ್ಲರಿಗೂ ಆಯ್ ಮಾಡ್ಬಿಡಿ. ನಮ್ಮನೆ ಊಟ ಅಡ್ಜಸ್ಟ್ ಆಗ್ತಿದ್ಯಾ? ಮುದ್ದೆ ಮುದ್ದೆ ತಿಂದ ಅಭ್ಯಾಸ ಆಯ್ತಾ?
ಓ ಸೂಪರ್. ಹಾ, ಯಾಕೆ ತಿಂದಿಲ್ಲ?
ಹೌದಾ? ಹೇಳ್ತೀನಿ.
ಮಾಡ್ತಾರಲ್ಲ ಮನೇಲಿ.
ನಿಮ್ಮ ಮನೇಲಿ ಮುದ್ದೆ ಮಾಡ್ತಾರಾ?
ಹಾ.
ಮತ್ತೆ ಇಡ್ಲಿ, ದೋಸೆ, ಚಪಾತಿ ಅಂತೀವಲ್ಲ ನೈಟ್ ಟೈಮು.
ನೈಟ್ ಟೈಮ್ ಮಾಡಲ್ಲ, ಮಧ್ಯಾಹ್ನ ಹೊತ್ತು.
ಹಾಂ.
ಮಧ್ಯಾಹ್ನ ಹೊತ್ತು ಮಾಡ್ತಾರೆ.
ಸೊಪ್ಸಾರು, ಉಪ್ಸಾರು, ಮುದ್ದೆ, ಬಜ್ಜಿ. ಸೊ ಗಾಯ್ಸ್, ಟೈಮ್ ಆಲ್ರೆಡಿ ಮೂರು ಗಂಟೆ ಆಗಿದೆ. ಎಲ್ಲರೂ ಆಗಲೇ ರೆಡಿ ಆಗ್ಬಿಟ್ಟಿದ್ರು. ನಾನೇ ಲೇಟು ಒಂದು ಸ್ವಲ್ಪ. ನಮ್ಮ ಚಿಕ್ಕಮ್ಮ, ನಮ್ಮವ್ವ, ನಮ್ಮಮ್ಮ ಎಲ್ಲ ರೆಡಿಯಾಗಿ ನಿಂತಿದ್ರು. ನಾನು ಇನ್ನೂ ಸ್ನಾನನೇ ಮಾಡಿರಲಿಲ್ಲ. ಈಗ ಸ್ನಾನ ಮಾಡ್ಕೊಂಡು ಹೊರಟಿದ್ದೀವಿ. ಇಲ್ಲಿಂದ ಫಾರ್ಟಿ ಸೆವೆನ್ ಕಿಲೋಮೀಟರ್ಸ್ ಇದೆ. ಟಿ ನರಸೀಪುರದ ಹತ್ರ ಆ, ವಾಟಾಳ್ ಬಲಲಿಂಗೇಶ್ವರ ದೇವಸ್ಥಾನ, ನಮ್ಮ ದೊಡ್ಡಮ್ಮ ಅವರ ಅಪ್ಪನ ಮನೆ ದೇವರು, ಗಂಡು ದೇವರು. ಫಾರ್ the first time ಇಪ್ಪತ್ತೇಳು ವರ್ಷದಲ್ಲಿ ನಾವು ಹುಟ್ಟಿತ್ತವಿಂದ ಇಲ್ಲಿವರೆಗೂ ಒಂದಿನೂ ಹೋಗಿರಲಿಲ್ಲ. ಇವತ್ತು ಹೋಗ್ತಾ ಇದ್ದೀನಿ, ನೋಡೋಣ ಹೆಂಗಿರುತ್ತೆ ಅಂತ. ನಮ್ಮ ದೊಡ್ಡಮ್ಮ ಅವರ, ನಮ್ದು ದೊಡ್ಡಪ್ಪನ ಮಗ ಕಾರ್ಯಕ್ರಮ ಮಾಡ್ತಿರೋದು ಅಭಿಷೇಕ. ಸೂರ್ಯ ಹುಟ್ಟಕ್ಕಿಂತ ಮುಂಚೆ ಅಭಿಷೇಕ ಮಾಡಬೇಕು ಅಂತ ನಮ್ಮ ದೊಡ್ಡಪ್ಪ ಆಗಲೇ ಎದ್ದು ಕೂತಿದ್ದಾರೆ. ಎಲ್ಲರೂ ಬೇಗ ಹೋಗಿ ಬಾಗ್ಲಾಕೋತೀನಿ ಅಂತ.
Welcome back to Madan Gowda YouTube channel.
ಹೌದಾ? Thank you so much, thank you. ನಾಲ್ಕು ಗಂಟೆಗೆ ಬಂದ್ಬಿಟ್ಟಿದ್ದೀವಿ ದೇವಸ್ಥಾನಕ್ಕೆ. ಇನ್ನು ಪೂಜೆ ಪೂಜೆ ಮಾಡ್ಸಾರೆ ಬಂದಿಲ್ಲ.
ಪೂಜೆ ಮಾಡ್ಸೋರೆ ಬಂದಿಲ್ಲ, ಮೇನ್ ಕ್ಯಾಂಡಿಡೇಟ್ಸ್ ಬಂದಿಲ್ಲ.
ನಾವೇ ಬಂದ್ ನಾವೇ ಮುಂದಾಗಿ ಬಂದ್ಬಿಟ್ಟಿದ್ದೀವಿ. ಹೊರೋಣ. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀವಿ.
ಕಂಗ್ರ್ಯಾಚುಲೇಷನ್.
Thank you ಬಾಬಾ. ಇಲ್ಲಿ ನೋಡಿ, ನೀವು ಫುಲ್ ಹೈಜಿನಿಕ್ ಅಂತ ಗೊತ್ತು. ಎಲ್ಲೋದ್ರೂ ಕೈ ತೊಳಿತಾ ಇರೋದು, ಕಾಲ್ ತೊಳಿತಾ ಇರೋದು. ಕಂಪ್ಲೀಟ್ ಹೈಜಿನಿಕ್ ಮ್ಯಾನು. ಕಾಲಿಗೆ ನೀರ್ ಹಾಕ್ತಾ ಇರೋದು. ಒಟ್ನಲ್ಲಿ ನೀರ್ ಸೋಕ್ಸ್ತಾ ಇರ್ಬೇಕು ಬಾಡಿಗೆ. ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದು ದೇವಸ್ಥಾನಕ್ಕೆ. ಗೀತಾ, ಗೀತಕ್ಕ ಇಲ್ಲಿ.
ನಮ್ಮ ಅತ್ತೆ ಬಗ್ಗೆ ಹೇಳಪ್ಪ. ನಮ್ಮ ಅತ್ತೆ ಬಗ್ಗೆ ಹೇಳಪ್ಪ. ಮದುವೆ ಆಗಿ ಎಂಟತ್ತು ಮಕ್ಳೆತ್ತಿ ಮೊಮ್ಮಕ್ಳಾಗಿ
ಆ, ನಾನು ಆಗ್ಲೇ ಹೇಳಿದೀನಿ, ಇಪ್ಪತ್ತೇಳು ವರ್ಷ ಆಯ್ತು ಇಲ್ಲಿಗೆ ಬಂದು.
ದೇವ್ರಿಗೆ ಈಗ ಬಂದಿದ್ದಾರೆ ಅಂತ.
ಇಲ್ಲ ಇಲ್ಲ, ನೀವು ಕರ್ಸ್ಕೊಂಡ್ರ ಅಂತ ಬಂದಿದೀವಿ ಎಲ್ಲಾರು ಇಲ್ಲಿ. ಹ್ಮ್ ನಮ್ ದೊಡ್ಡಮ್ಮ ಕಾಯಿ ತುರಿತಾವ್ರೆ, ನಮ್ ಚಿಕ್ಕಮ್ಮ ಕಾಯಿ ತುರಿತಾ ಇದಾರೆ, ಎಲ್ಲ ರಸಾಯನಕ್ಕೆ ರೆಡಿ ಮಾಡ್ತಾ ಇದಾರೆ. ಪಂಚಾಮೃತ. ದೀಪ ಎಲ್ಲ ಚೆನ್ನಾಗಿ ಹಚ್ತಾ ಇದೀರಾ? ಹಚ್ ಹಚ್ಚೇವು ಕನ್ನಡದ ದೀಪ ಅಂತ ಎಲ್ಲ ಹೆಣ್ಮಕ್ಳುಗಳು ದೀಪ ಹಚ್ತಾರೆ. ಕಾರ್ತಿಕ್ ಮಾಸದ ದೀಪನ ಇವತ್ತು? ಸೋಮವಾರ ತಾನೇ ಮಾಡೋದು ಕಾರ್ತಿಕ್ ಮಾಸ.
ಭಾನುವಾರನು ವಾರನೇ ಈಶ್ವರಂಗೆ.
ಬರೋಣ, ಎಲ್ರ ಮಧ್ಯೆ ನೀವು ಹೋಗಿ.
ದೇವ್ರ ಭಕ್ತಿ ಜಾಸ್ತಿ ಆಗಿ ಓಡೋಗ್ಬಿಟ್ಟಿದ್ದಾರೆ.
ದೇವ್ರ ಭಕ್ತಿ ಜಾಸ್ತಿ. ಗೀತಕ್ಕ, ಇನ್ನೊಂದ್ಸತಿ ಹೇಳ್ಬಿಡಿ. ಎಲ್ಲಾರು ಹೊಟ್ಟೆ ತುಂಬ ಊಟ ಮಾಡ್ಬೇಕಾ? ಮಾಡಿಸ್ತಾ ಇದೀವಿ ಎಲ್ಲಾರ್ಗು ಒಂದ್ ಕಡೆಯಿಂದ. ನಿಮ್ಮವ್ವ ಹೆಂಗೈತೆ ಬ್ರೇಕ್ಫಾಸ್ಟು? ಏನಣ್ಣ, ಮಧ್ಯಾಹ್ನಕ್ಕಿಲ್ವಾ? ಸರಿ ಆಯ್ತು, ಓಕೆ. ಬ್ರೇಕ್ಫಾಸ್ಟ್ ಹೆಂಗೈತವ? ಚೆನ್ನಾಗದೆ. ಸೊ ಗಾಯ್ಸ್, ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಈಗ ಮೈಸೂರಿಗೆ ಬಂದಿದ್ದೀವಿ. ಆ್ಯಂಡ್ ಮೈಸೂರಲ್ಲಿ ಮಧು ಮನೆಗೆ ಹೋಗೋಣ ಅಂತ ಫ್ರೂಟ್ಸ್ ತಗೋತಾ ಇದ್ದೀನಿ. ಒಂದು ಸ್ವಲ್ಪ ಅವಳು ಸ್ವೀಟ್ಸ್ ಗೀಟ್ಸ್ ಎಲ್ಲ ತಿನ್ನೋದು ಕಡಿಮೆ ಮಾಡ್ಬಿಟ್ಟಿದ್ದಾಳೆ. ಅದಕ್ಕೆ ಫ್ರೂಟ್ಸ್ ಎಲ್ಲ ತಿಂದು ಒಂದು ಸ್ವಲ್ಪ ದಪ್ಪ ಆಗಲಿ ಅಂದ್ಬಿಟ್ಟು ಫ್ರೂಟ್ಸ್ ತೊಗೊತಾ ಇದ್ದೀನಿ. Welcome back to Madan Gowda YouTube channel.
Oh, first time Madan YouTube channel.
ಹೌದಾ? ಹಾಂ, thank you so much.
ಹೇಗಿದ್ದೀರಾ?
ನಾನು ಬರೋ ಗಂಟೆ ಹೋಗಲ್ಲ ಅಂತಂತ ಇದ್ರಂತೆ, ಇಲ್ಲೇ ಉಳ್ಕೊಂಡಿದ್ದೀರಾ? ಹ್ಞೂ, thank you, thank you. ಆಯ್ತು ಸ್ಪಂದನ.
ನಾನಾ?
ಎಲ್ಲ ಕಟ್ಟಾಗೈತೆ ಅವಳ್ದು.
ಇರ್ಲಿ, ಹಂಗೆ ಹಂಗೆ ಇರಬೇಕು. ಸ್ಟಾರ್ಟಿಂಗ್ ಟ್ರಬಲ್. ಹೆಂಗ್ರ ಸಮಾಚಾರ?
Hello, welcome to my home, my sweet home.
Sweet home. ಏನ್ ಬ್ರೋ, ಏನಿಲ್ಲ, ನಾನು ಮಾತಾಡೋದೆಲ್ಲ ಆಗ್ಲೇ ಇದು ಒಂಬತ್ತು ನಿಮಿಷ ಮಾತಾಡ್ಬಿಟ್ಟಿದೀನಿ.
ಚಂಪುನ ಹಾಯ್ ಮಾಡ್ತಾ ಇದ್ದಾಳೆ. ಚಂಪು, ಹಾಯ್ ಮಾಡಲ್ಲಿ, ಹಾಯ್ ಹಾಯ್ ಹಾಯ್.
ಈಗ ಅವ್ರ ಕೈಲಿ ಮಾತಾಡ್ಸಕ್ ಬಂದಿದ್ದೀನಿ.
ನನ್ನ ಕಾಸ್ಟ್ಯೂಮ್ ನೋಡಿ ಗೈಸ್, ಎಷ್ಟು ದೊಡ್ಡದು.
ಸಿಂಹದ ಕಲರ್ ಹಾಕೊಂಡ್ಬಿಟ್ಟಿದ್ಯಲ್ಲ, ವಿಷಯ ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದ್ಯಾ ಮಧು? ಇನ್ನೊಂದ್ಸತಿ ಹೇಳವಾ.
ಇನ್ನೊಂದ್ಸತಿ ಅದೇ ತೆಂಗಿನಕಾಯಿ ಗಿಡ.
ಗೈಸ್, ನಿಶಾ ಮತ್ತೆ ಮಧು ಅವರಿಬ್ರು ನಾಷ್ಟ ಮಾಡಿಲ್ವಂತೆ, ಅದಕ್ಕೆ ನಮ್ಮ ಅಜ್ಜಿ ಒಂದು ಡೈಲಾಗ್ ಹೊಡೆದ್ರು. ಏನು ಏನವ ಡೈಲಾಗ್ ಅದು?
ನಾನು ಹೋಗಿ ವ- ದಿನ ಒಂದೊಂದು ಚೀಲ ಕಾಯಿ ಹೊತ್ಕೊಬತ್ತೀನಿ.
ಹಾ,
ಮಳೆ ಉಡಿ ಉಡಿ ಬೆಳ್ಕೊಬಿಟ್ಟದ ಈಗ ಮಳೆ.
ಏನಂತ?
ಹೊಲ್ತಕ್ ಹೋಗಿದ್ರೆ ಬೆಳ್ಳುಳ್ಳಿ
ಕಾಯಿ ಕೀಳಕ್ ಹೋಗಿದ್ರಾ, ಹೊಲ್ಸಕ್ ಹೋಗಿದ್ರಾ ಅಂತ ಕೇಳ್ತಾ ಇರೋ ನಮ್ಮ ಅಜ್ಜಿ.
ಬಂದಾಗ ಉಳ್ಕೊ.
ಎಲ್ಲಿಗೆ?
ಎಷ್ಟ್ ಹೇಳಿದ್ರು ಯಾರು ಉಳ್ಕೋತಾ ಇಲ್ಲ.
ನೆಕ್ಸ್ಟ್ ಟೈಮ್ ಬಂದಾಗ ಉಳ್ಕೊಂಡು ಹೋಗಿ ಅಲ್ಲ ಮೇಯ್ನು.
ಯಾರು ಉಳ್ಕೋತಾ ಇಲ್ಲ.
ನಾನು ಆಗ್ಲೇ ಎರಡ್ ಸತಿ ಬಂದಿದ್ದೀನಿ ಬೆಂಗಳೂರಿಗೆ, ಇನ್ನೂ ಒಂದ್ಸತಿನೂ ಬಂದಿಲ್ಲ ಮದುವೆ ಆದ್ಮೇಲೆ.
ಬರ್ತೀವಿ, ಎಲ್ಲ ಫ್ರೀ ಆಗಿ ನೀವು ನೋಡಿ ಈಗ್ಲೇ ಇಲ್ಲಿ ಬಂದ್ರು ಧರ್ಮಸ್ಥಳ ಟ್ರಿಪ್ ಉಂಡು.
ಯಾವಾಗ ಬರೋದು? ರಜಾ ಅಂದೆ ಒಂದ್ ತಿಂಗಳು. ಹೌದಾ? ಸ್ವಲ್ಪ ಆನ್ the way ಬಂದು ಏನೋ ಒಂದ್ ಕೆಲಸ ಐತೆ ಅನ್ಬಿಟ್ಟು ಈಗ ಹೊರಡ್ತಾ ಇದೀವಿ.
ಹಾ, ಮದರಣ್ಣ ಫುಲ್ ಟ್ರಿಪ್ ಫುಲ್ ನೀವೆಲ್ಲ ಎಂಜಾಯ್ ಮಾಡಿ. ಮದ್ವೆ ಬ್ಯುಸಿಲಿ ಫುಲ್ ಟೆನ್ಷನ್ ಅಲ್ಲಿ ಇದ್ರಿ.
ನಮ್ಮ ಬಾವರೇನು ಮಾತಾಡ್ತಾ ಇಲ್ಲ,
ಏನು?
ನಮ್ಮ ಬಾವರೇನು ಮಾತಾಡ್ತಾ ಇಲ್ಲ ಅಂದೆ. ಬಾಯ್ ಬಾಯ್.
ಬಾಯ್, ಹುಷಾರಾಗಿ ಹೋಗಿದ್ದು ಬನ್ನಿ.
ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಈ ವಿಡಿಯೋ ಇಷ್ಟ ಆದಲ್ಲಿ subscribe to Madan Gowda YouTube channel, Madhugowda YouTube channel ಹಾಗೂ Nikhil Nisha vlogs. Thanks for watching this video.
ನಂದು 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 Aishu Iyer.
Take care, bye and Aishu Iyer vlog.